ಓಂ ಶಾಂತಿ. ಮುರಳಿಯ ದಿನಾಂಕ 9/7/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸತ್ಯ ತಂದೆಯ ಜೊತೆಗೆ ಒಳಗೂ ಹೊರಗೂ ಸತ್ಯವಾಗಿರಿ, ಆಗಲೇ ದೇವತೆಗಳಾಗಲು ಸಾಧ್ಯ. ಬ್ರಾಹ್ಮಣರೇ ಫರಿಷ್ಠಗಳಿಂದ ದೇವತೆಗಳಾಗುತ್ತೀರಾ? ಪ್ರಶ್ನೆ: ಈ ಜ್ಞಾನವನ್ನು ಕೇಳುವ ಮತ್ತು ಧಾರಣೆ ಮಾಡಿಕೊಳ್ಳುವ ಅಧಿಕಾರಿಗಳು ಯಾರಾಗುತ್ತಾರೆ? ಉತ್ತರ: ಯಾರು ಆಲ್ರೌಂಡ್ ಪಾತ್ರ ಮಾಡಿರುತ್ತಾರೆ, ಎಲ್ಲರಿಗಿಂತ ಜಾಸ್ತಿ ಭಕ್ತಿ ಮಾಡಿದ್ದಾರೆ, ಅವರೇ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದರಲ್ಲಿ ಬಹಳ ತೀಕ್ಷ್ಣವಾಗಿ ಹೋಗುತ್ತಾರೆ. ಶ್ರೇಷ್ಠ ಪದವಿಯನ್ನು ಅವರೇ ಪಡೆಯುತ್ತಾರೆ. ತಾವು ಶಾಸ್ತ್ರಗಳನ್ನು ಒಪ್ಪುತ್ತೀರಾ ಎಂದು ತಾವು ಮಕ್ಕಳನ್ನು ಕೆಲವರು ಕೇಳುತ್ತಾರೆ. ಆಗ ತಿಳಿಸಿರಿ, ನಾವು ಎಷ್ಟು ಶಾಸ್ತ್ರಗಳನ್ನು ಓದಿದ್ದೇವೆ, ಭಕ್ತಿ ಮಾಡಿದ್ದೇವೆ, ಅಷ್ಟು ಪ್ರಪಂಚದಲ್ಲಿ ಯಾರೂ ಮಾಡುವುದಿಲ್ಲ. ಈಗ ನಮಗೆ ಭಕ್ತಿಯ ಫಲ ಸಿಕ್ಕಿದೆ, ಆದ್ದರಿಂದ ಈಗ ಭಕ್ತಿಯ ಅವಶ್ಯಕತೆ ಇಲ್ಲ. ಓಂ ಶಾಂತಿ. ಬೇಹದ್ದಿನ ತಂದೆ ಬೇಹದ್ದಿನ ಮಕ್ಕಳಿಗೆ ತಿಳಿಸುತ್ತಾರೆ, ಎಲ್ಲ ಆತ್ಮರ ತಂದೆ ಎಲ್ಲ ಆತ್ಮರಿಗೆ ತಿಳಿಸುತ್ತಾರೆ. ಏಕೆಂದರೆ ಅವರು ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ಯಾರೆಲ್ಲ ಆತ್ಮರಿದ್ದಾರೆ ಅವರಿಗೆ ಜೀವಾತ್ಮರೆಂದು ಹೇಳಲಾಗುವುದು. ಶರೀರವಿಲ್ಲದಿದ್ದರೆ ಆತ್ಮ ನೋಡಲು ಸಾಧ್ಯವಿಲ್ಲ. ಬಲೆ ಡ್ರಾಮಾನುಸಾರವಾಗಿ ಸ್ವರ್ಗದ ಸ್ಥಾಪನೆ ತಂದೆ ಮಾಡುತ್ತಿದ್ದಾರೆ. ಆದರೆ ತಂದೆ ತಿಳಿಸುತ್ತಾರೆ, ನಾನಂತೂ ಸ್ವರ್ಗವನ್ನು ನೋಡುವುದಿಲ್ಲ, ಅಂದರೆ ಅಲ್ಲಿ ಬಂದು ಬಾಬಾ ರಾಜ್ಯ ಮಾಡುವುದಿಲ್ಲ. ಯಾರಿಗಾಗಿ ಸ್ಥಾಪನೆ ಮಾಡುತ್ತೇನೆ ಅವರೇ ನೋಡುತ್ತಾರೆ. ನಿಮಗೆ ಓದಿಸಿದ ನಂತರ ಯಾವುದೇ ಶರೀರವನ್ನಂತೂ ನಾನು ಧಾರಣೆ ಮಾಡಿಕೊಳ್ಳುವುದಿಲ್ಲ ಅಂದಾಗ ಶರೀರವಿಲ್ಲದೆ ಹೇಗೆ ನೋಡಲು ಸಾಧ್ಯ? ಎಲ್ಲಿ ನೋಡಿದರಲ್ಲಿದ್ದೇನೆ, ಎಲ್ಲವನ್ನೂ ನೋಡುತ್ತೇನೆ ಎಂದಲ್ಲ, ಕೇವಲ ತಾವು ಮಕ್ಕಳನ್ನು ನೋಡುತ್ತೇನೆ. ನಿಮ್ಮನ್ನೇ ಹೂಗಳನ್ನಾಗಿ ಮಾಡಲು ನೆನಪಿನ ಯಾತ್ರೆಯನ್ನು ಕಲಿಸುತ್ತೇನೆ. ಯೋಗ ಎಂಬ ಅಕ್ಷರ ಭಕ್ತಿಯದಾಗಿದೆ. ಜ್ಞಾನ ಕೊಡುವಂತಹವರು ಒಬ್ಬ ಜ್ಞಾನಸಾಗರ ತಂದೆಯಾಗಿದ್ದಾರೆ. ಅವರಿಗೆ ಸದ್ಗುರು ಎಂದು ಹೇಳಲಾಗುವುದು. ಬಾಕಿ ಎಲ್ಲರೂ ಗುರುಗಳು. ಸತ್ಯವನ್ನ ಹೇಳುವವರು, ಸತ್ಯಖಂಡವನ್ನ ಸ್ಥಾಪನೆ ಮಾಡುವವರು ಒಬ್ಬ ಸದ್ಗುರು ಪರಮಾತ್ಮ ಆಗಿದ್ದಾರೆ. ಭಾರತ ಸತ್ಯಖಂಡವಾಗಿತ್ತು, ಅಲ್ಲಿ ಎಲ್ಲರೂ ದೇವಿ ದೇವತೆಗಳು ವಾಸ ಮಾಡುತ್ತಿದ್ದರು. ತಾವೀಗ ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೀರಾ ಅಂದಾಗ ಮಕ್ಕಳಿಗೆ ತಿಳಿಸಲಾಗುವುದು, ಸತ್ಯ ತಂದೆಯ ಜೊತೆಗೆ ಆಂತರಿಕವಾಗಿ ಬಾಹ್ಯವಾಗಿ ಸತ್ಯವಾಗಿರಬೇಕು. ಮೊದಲು ಹೆಜ್ಜೆ ಹೆಜ್ಜೆಯಲ್ಲಿಯೂ ಅಸತ್ಯವೇ ಇತ್ತು. ಒಂದು ವೇಳೆ ಈಗ ಸ್ವರ್ಗದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆಯುವ ಬಯಕೆ ಇಟ್ಟುಕೊಂಡಿದ್ದಲ್ಲಿ ಅದೆಲ್ಲವನ್ನ ಬಿಡಬೇಕು.
ಬಲೆ ಸ್ವರ್ಗದಲ್ಲಂತೂ ಅನೇಕರು ಬರುತ್ತಾರೆ, ಆದರೆ ತಂದೆಯನ್ನು ಅರಿತುಕೊಂಡ ಮೇಲೂ ಸಹ ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳದಿದ್ದರೆ ಶಿಕ್ಷೆಗಳನ್ನು ಅನುಭವಿಸಿ ಲೆಕ್ಕಾಚಾರ ಚುಕ್ತ ಮಾಡಿಕೊಳ್ಳಬೇಕಾಗುವುದು. ಮತ್ತು ಪದವಿಯೂ ಕೂಡ ಕಡಿಮೆ ಆಗುವುದು. ಪುರುಷೋತ್ತಮ ಸಂಗಮ ಯುಗದಲ್ಲಿ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ರಾಜಧಾನಿಯು ಸತ್ಯಯುಗದಲ್ಲಾಗಲಿ ಕಲಿಯುಗದಲ್ಲಾಗಲಿ ಸ್ಥಾಪನೆ ಆಗುವುದಿಲ್ಲ. ಏಕೆಂದರೆ ತಂದೆ ಸತ್ಯಯುಗ ಅಥವಾ ಕಲಿಯುಗದಲ್ಲಿ ಬರುವುದಿಲ್ಲ. ಈ ಯುಗಕ್ಕೆ ಪುರುಷೋತ್ತಮ ಕಲ್ಯಾಣಕಾರಿ ಯುಗ ಎಂದು ಹೇಳಲಾಗುವುದು. ಈ ಸಮಯದಲ್ಲಿಯೇ ತಂದೆ ಬಂದು ಎಲ್ಲರ ಕಲ್ಯಾಣ ಮಾಡುತ್ತಾರೆ. ಕಲಿಯುಗದ ನಂತರ ಸತ್ಯಯುಗ ಬರಬೇಕಾಗಿದೆ. ಆದ್ದರಿಂದ ಈ ಎರಡರ ನಡುವೆ ಸಂಗಮಯುಗ ಅವಶ್ಯವಾಗಿ ಬೇಕು. ತಂದೆ ತಿಳಿಸುತ್ತಾರೆ, ಇದು ಪತಿತ ಪ್ರಪಂಚ, ಹಳೆಯ ಪ್ರಪಂಚವಾಗಿದೆ. ದೂರ ದೇಶದಲ್ಲಿರುವಂತಹ ತಂದೆ ಪರದೇಶದಲ್ಲಿ ಬಂದರು ಎಂಬ ಗಾಯನವಿದೆ. ಅಂದಾಗ ಪರದೇಶದಲ್ಲಿ ತಮ್ಮ ಮಕ್ಕಳು ಎಲ್ಲಿ ಸಿಗುತ್ತಾರೆ? ಪರದೇಶದಲ್ಲಿ ಪರರ ಮಕ್ಕಳೇ ಸಿಗುತ್ತಾರೆ. ಅಂತಹವರಿಗೆ ತಂದೆ ಬಂದು ಬಹಳ ಒಳ್ಳೆಯ ರೀತಿಯಲ್ಲಿ ತಿಳಿಸುತ್ತಾರೆ. ನಾನು ಯಾರಲ್ಲಿ ಪ್ರವೇಶ ಮಾಡುತ್ತೇನೆ ತನ್ನ ಪರಿಚಯವನ್ನು ಕೊಡುತ್ತಾರೆ. ಮತ್ತೆ ಯಾರಲ್ಲಿ ಪ್ರವೇಶ ಮಾಡುತ್ತಾರೆ ಅವರಿಗೂ ತಿಳಿಸುತ್ತಾರೆ, ಇದು ನಿಮ್ಮ ಬಹಳ ಜನ್ಮಗಳ ಅಂತಿಮ ಜನ್ಮವಾಗಿದೆ ಎಂದು. ಎಷ್ಟು ಸ್ಪಷ್ಟವಾಗಿದೆ. ಈಗ ತಾವು ಇಲ್ಲಿ ಪುರುಷಾರ್ಥಿಗಳಾಗಿದ್ದೀರಾ. ಸಂಪೂರ್ಣ ಪವಿತ್ರರಲ್ಲ. ಸಂಪೂರ್ಣ ಪವಿತ್ರರಿಗೆ ಫರಿಷ್ಠೆಗಳೆಂದು ಹೇಳಲಾಗುವುದು. ಫರಿಷ್ಠೆಗಳಾದ ನಂತರ ದೇವತೆಗಳಾಗುತ್ತೀರಾ. ಸೂಕ್ಷ್ಮವತನದಲ್ಲಿ ತಾವು ಸಂಪೂರ್ಣ ಫರಿಷ್ಠೆಗಳನ್ನ ನೋಡುತ್ತೀರಾ. ಅವರಿಗೆ ಫರಿಷ್ಠೆಗಳೆಂದು ಹೇಳಲಾಗುವುದು. ಆದ್ದರಿಂದ ತಂದೆ ಹೇಳುತ್ತಾರೆ, ಮಕ್ಕಳೇ, ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಅಲಪ್ ಅಂದ್ರೆ ತಂದೆ, ಅವರನ್ನೇ ಅಲ್ಲ ಎಂದು ಹೇಳುತ್ತಾರೆ. ತಂದೆಯಿಂದ ಸ್ವರ್ಗದ ಆಸ್ತಿ ಸಿಗುತ್ತದೆ ಎಂದು ಮಕ್ಕಳಿಗೆ ಗೊತ್ತಿದೆ. ಸ್ವರ್ಗವನ್ನು ಹೇಗೆ ರಚಿಸುತ್ತಾರೆ? ನೆನಪಿನ ಯಾತ್ರೆ ಮತ್ತು ಜ್ಞಾನದಿಂದ. ಭಕ್ತಿಯಲ್ಲಿ ಜ್ಞಾನ ಇರುವುದಿಲ್ಲ. ಜ್ಞಾನವನ್ನು ಕೇವಲ ಒಬ್ಬ ತಂದೆ ಬ್ರಾಹ್ಮಣರಿಗೆ ತಿಳಿಸುತ್ತಾರೆ. ಬ್ರಾಹ್ಮಣರು ಶಿಕೆಗೆ ಸಮಾನರು ಅಲ್ವಾ? ಈಗ ತಾವು ಬ್ರಾಹ್ಮಣರಾಗಿದ್ದೀರಾ. ಅನಂತರ ಚಕ್ರದ ಆಟದಲ್ಲಿ ಕಾಲು ಮತ್ತು ತಲೆ ಒಂದು ಕಡೆ ಬರುತ್ತದೆ, ಆಡುತ್ತೀರಾ, ಬಾಜೋಲಿ ಆಟ ಆಡುತ್ತೀರಾ. ಬ್ರಾಹ್ಮಣರು, ದೇವತೆಗಳು, ಕ್ಷತ್ರಿಯರು, ಶೂದ್ರರು, ಈ ರೀತಿ ಇದಕ್ಕೆ ವಿರಾಟ ರೂಪ ಎಂದು ಹೇಳಲಾಗುವುದು. ಬ್ರಹ್ಮ, ವಿಷ್ಣು, ಶಂಕರರಿಗೆ ವಿರಾಟ ರೂಪ ಎಂದು ಹೇಳಲಾಗುವುದಿಲ್ಲ. ವಿರಾಟ ರೂಪದಲ್ಲಿ ಶಿಕೆ ಬ್ರಾಹ್ಮಣರನ್ನ ತೋರಿಸಿಲ್ಲ.
ತಂದೆ ಬ್ರಹ್ಮರವರ ತನುವಿನಲ್ಲಿ ಬರುತ್ತಾರೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಬ್ರಾಹ್ಮಣ ಕುಲವೇ ಸರ್ವೋತ್ತಮ ಕುಲವಾಗಿದೆ. ಏಕೆಂದರೆ ತಂದೆ ಬಂದು ಓದಿಸುತ್ತಾರೆ. ತಂದೆ ಶೂದ್ರರಿಗಂತೂ ಓದಿಸುವುದಿಲ್ಲ, ಬ್ರಾಹ್ಮಣರಿಗೆ ಓದಿಸುತ್ತಾರೆ. ಓದಿಸುವುದರಲ್ಲಿ ಸಮಯ ಹಿಡಿಸುತ್ತದೆ. ರಾಜಧಾನಿ ಸ್ಥಾಪನೆ ಆಗಬೇಕು. ತಾವು ಸರ್ವಶ್ರೇಷ್ಠ ಪುರುಷೋತ್ತಮರಾಗಿರಿ. ಹೊಸ ಪ್ರಪಂಚವನ್ನು ಯಾರು ರಚಿಸುವವರು? ತಂದೆಯೇ ರಚಿಸುತ್ತಾರೆ. ಇದನ್ನು ಮರೆಯದಿರಿ. ಮಾಯೆ ಮರೆಸುತ್ತದೆ, ಅದರ ಕೆಲಸವೇ ಮರೆಸುವುದಾಗಿದೆ. ಜ್ಞಾನದಲ್ಲಿ ಮಾಯೆ ಅಷ್ಟು ಬರುವುದಿಲ್ಲ, ನೆನಪಿನಲ್ಲಿ ಪ್ರವೇಶ ಮಾಡುತ್ತೆ. ಆತ್ಮನಲ್ಲಿ ಯಾವ ಕೊಳಕು ತುಂಬಿದೆ ಅದನ್ನು ತಂದೆಯ ನೆನಪಿನಿಂದ ಸ್ವಚ್ಛ ಮಾಡಿಕೊಳ್ಳಬೇಕು. ಯೋಗ ಎಂಬ ಶಬ್ದದಿಂದ ಬಹಳ ತಬ್ಬಿಬ್ಬಾಗುತ್ತಾರೆ. ಬಾಬಾ ನಮಗೆ ಯೋಗ ಹತ್ತುವುದಿಲ್ಲ, ಯೋಗ ಹಿಡಿಯುವುದಿಲ್ಲ ಎಂದು ಹೇಳ್ತಾರೆ. ವಾಸ್ತವದಲ್ಲಿ ಯೋಗ ಎಂಬ ಶಬ್ದ ಹಠಯೋಗಿಗಳದಾಗಿದೆ. ಬ್ರಹ್ಮತತ್ವದ ಜೊತೆ ಯೋಗವನ್ನ ಜೋಡಿಸಬೇಕೆಂದು ಸನ್ಯಾಸಿಗಳು ಹೇಳುತ್ತಾರೆ. ಅಂದಾಗ ಬ್ರಹ್ಮತತ್ವವಂತೂ ಬಹಳ ಉದ್ದ ಅಗಲವಾಗಿದೆ. ಹೇಗೆ ಆಕಾಶದಲ್ಲಿ ನಕ್ಷತ್ರಗಳು ಕಾಣುತ್ತವೆಯೋ ಹಾಗೆಯೇ ಅಲ್ಲಿಯೂ ಸಹ ಆತ್ಮರು ಚಿಕ್ಕ ಚಿಕ್ಕ ನಕ್ಷತ್ರಗಳಂತೆ ಇರುತ್ತಾರೆ. ಅದು ಆಕಾಶ ತತ್ವದಿಂದ ದೂರವಿದೆ. ಅಲ್ಲಿ ಸೂರ್ಯ ಚಂದ್ರರ ಪ್ರಕಾಶವಿಲ್ಲ. ಅಂದಾಗ ನೋಡಿ, ನೀವು ಎಷ್ಟು ಚಿಕ್ಕ ಚಿಕ್ಕ ರಾಕೆಟ್ ಆಗಿದ್ದೀರಾ. ಆದ್ದರಿಂದ ತಂದೆ ಹೇಳುತ್ತಾರೆ, ಮೊಟ್ಟ ಮೊದಲು ಆತ್ಮನ ಜ್ಞಾನವನ್ನು ತಿಳಿಸಬೇಕು. ಅದನ್ನು ಒಬ್ಬ ಭಗವಂತನೇ ಕೊಡಲು ಸಾಧ್ಯ. ಮನುಷ್ಯರು ಕೇವಲ ಭಗವಂತನನ್ನ ತಿಳಿದುಕೊಂಡಿಲ್ಲ ಎಂದಲ್ಲ, ಆತ್ಮನನ್ನು ಸಹ ತಿಳಿದುಕೊಂಡಿಲ್ಲ. ಇಷ್ಟು ಚಿಕ್ಕ ಆತ್ಮನಲ್ಲಿ 84 ಜನ್ಮಗಳ ಚಕ್ರದ ಅವಿನಾಶಿ ಪಾತ್ರ ಅಡಕವಾಗಿದೆ. ಇದಕ್ಕೆ ವಿಧಿ ಎಂದು ಹೇಳಲಾಗುವುದು, ಮತ್ತೇನು ಹೇಳಲಾರೆವು. ಆತ್ಮ 84 ಜನ್ಮಗಳ ಚಕ್ರವನ್ನ ಸುತ್ತುತ್ತದೆ. ಪ್ರತಿ 5000 ವರ್ಷಗಳ ನಂತರ ಈ ಚಕ್ರ ತಿರುಗುತ್ತಲೇ ಇರುವುದು. ಇದು ನಾಟಕದಲ್ಲಿ ನಿಗದಿಯಾಗಿದೆ. ಪ್ರಪಂಚ ಅವಿನಾಶಿಯಾಗಿದೆ, ಎಂದಿಗೂ ವಿನಾಶವಾಗುವುದಿಲ್ಲ. ಅವರು ಮಹಾಪ್ರಳಯವಾಗುತ್ತದೆ. ಕೃಷ್ಣ ಹೆಬ್ಬೆರಳನ್ನ ಚೂಪುತ್ತಾ ಆಲದ ಎಲೆಯ ಮೇಲೆ ತೇಲಿ ಬರುತ್ತಾರೆ ಎಂದು ತೋರಿಸಿದ್ದಾರೆ. ಆದರೆ ಆ ರೀತಿ ಏನೂ ಆಗುವುದಿಲ್ಲ. ಇದು ನಿಯಮಕ್ಕೆ ವಿರುದ್ಧವಾಗಿದೆ. ಮಹಾಪ್ರಳಯ ಎಂದಿಗೂ ಆಗುವುದಿಲ್ಲ. ಒಂದು ಧರ್ಮದ ಸ್ಥಾಪನೆ, ಅನೇಕ ಧರ್ಮಗಳ ವಿನಾಶವಾಗುವುದು. ಈ ಸಮಯದಲ್ಲಿ ಮುಖ್ಯವಾಗಿ ಮೂರು ಧರ್ಮಗಳಿವೆ. ಇದಂತೂ ಕಲ್ಯಾಣಕಾರಿ ಸಂಗಮಯುಗವಾಗಿದೆ. ಹಳೆಯ ಪ್ರಪಂಚ ಮತ್ತು ಹೊಸ ಪ್ರಪಂಚದಲ್ಲಿ ಹಗಲು ರಾತ್ರಿಯಷ್ಟು ಅಂತರವಿದೆ. ನಿನ್ನೆ ಹೊಸ ಪ್ರಪಂಚವಿತ್ತು, ಇಂದು ಹಳೆಯದಾಗಿದೆ. ನಿನ್ನೆಯ ಪ್ರಪಂಚದಲ್ಲಿ ಏನಿತ್ತು ಎಂಬುದನ್ನು ತಾವು ತಿಳಿದುಕೊಂಡಿದ್ದೀರಾ.
ಯಾರು ಯಾವ ಧರ್ಮದವರಾಗಿದ್ದರೋ ಅವರು ಆ ಧರ್ಮದ ಸ್ಥಾಪನೆಯನ್ನೇ ಮಾಡುತ್ತಾರೆ. ಆ ಧರ್ಮಾತ್ಮರು ಮೊದಲು ಒಬ್ಬರು ಬರುತ್ತಾರೆ, ಅನೇಕರು ಬರುವುದಿಲ್ಲ. ನಂತರ ನಿಧಾನ ನಿಧಾನವಾಗಿ ವೃದ್ಧಿಯಾಗುತ್ತದೆ, ಆ ಧರ್ಮದ ವೃದ್ಧಿ ಆಗತ್ತೆ. ತಂದೆ ತಿಳಿಸುತ್ತಾರೆ, ತಾವು ಮಕ್ಕಳಿಗೆ ನಾನು ಯಾವುದೇ ಕಷ್ಟ ಕೊಡುವುದಿಲ್ಲ. ಮಕ್ಕಳಿಗೆ ಹೇಗೆ ಕಷ್ಟ ಕೊಡಲಿ? ಪ್ರಿಯಾತಿ ಪ್ರಿಯ ತಂದೆ ಆಗಿದ್ದಾರೆ ಅಲ್ವಾ? ತಂದೆ ಹೇಳ್ತಾರೆ, ನಾನು ಸದ್ಗತಿ ದಾತ, ದುಃಖ ಹರ್ತ, ಸುಖಕರ್ತನಾಗಿದ್ದೇನೆ. ನಾನೊಬ್ಬ ತಂದೆಯನ್ನು ನೆನಪು ಮಾಡುತ್ತೀರಾ? ಭಕ್ತಿ ಮಾರ್ಗದಲ್ಲಿ ಏನೆಲ್ಲ ಮಾಡಿದ್ದಾರೆ, ನನಗೆ ಎಷ್ಟು ನಿಂದನೆ ಮಾಡುತ್ತಾರೆ. ದೇವರು ಒಬ್ಬರೇ ಎಂದು ಹೇಳುತ್ತಾರೆ. ಸೃಷ್ಟಿಯ ಚಕ್ರವೂ ಒಂದೇ ಆಗಿದೆ. ಆಕಾಶದಲ್ಲಿ ಯಾವುದೋ ಪ್ರಪಂಚ ಇದೆ ಎಂದಲ್ಲ, ಆಕಾಶ ತತ್ವದಲ್ಲಿ ನಕ್ಷತ್ರಗಳಿವೆ. ಒಂದೊಂದು ನಕ್ಷತ್ರದಲ್ಲಿಯೂ ಜಗತ್ತಿದೆ, ಕೆಳಗೂ ಒಂದು ಪ್ರಪಂಚವಿದೆ ಎಂದು ಮನುಷ್ಯರು ಹೇಳುತ್ತಾರೆ. ಆದರೆ ಇವೆಲ್ಲವೂ ಭಕ್ತಿ ಮಾರ್ಗದ ಮಾತುಗಳಾಗಿವೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಒಬ್ಬರಾಗಿದ್ದಾರೆ. ಸಕಲ ಸಾಮಗ್ರಿಗಳು ನಿಮ್ಮಲ್ಲಿ ಇವೆ ಎಂದು ಶ್ಲೋಕವಿದೆ. ಅಂದರೆ ಇಡೀ ಸೃಷ್ಟಿಯ ಆತ್ಮರು ರುದ್ರಮಾಲೆಯಲ್ಲಿ ಪೋಣಿಸಲ್ಪಟ್ಟಿದ್ದಾರೆ. ಇದು ಮಾಲೆಯಾಗಿದೆ. ಇದಕ್ಕೆ ಬೇಹದ್ದಿನ ರುದ್ರಮಾಲೆ ಎಂದು ಹೇಳಲಾಗಿದೆ. ಎಲ್ಲ ಆತ್ಮರು ಒಂದೇ ಸೂತ್ರದಲ್ಲಿ ಬಂಧಿಸಲ್ಪಟ್ಟಿದ್ದಾರೆ. ಹಾಡುತ್ತಾರೆ, ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ತಂದೆ ಬಂದು ತಿಳಿಸುತ್ತಾರೆ, ಮಕ್ಕಳೇ, ನಾನು ನಿಮಗೆ ಸ್ವಲ್ಪವೂ ಕಷ್ಟ ಕೊಡುವುದಿಲ್ಲ. ಇದನ್ನು ತಿಳಿಸಿದ್ದಾರೆ. ಯಾರು ಮೊಟ್ಟ ಮೊದಲು ಭಕ್ತಿ ಮಾಡಿದ್ದಾರೆಯೋ ಅವರೇ ಜ್ಞಾನದಲ್ಲಿ ತೀವ್ರವಾಗಿ ಮುಂದುವರಿಯುತ್ತಾರೆ. ಹೆಚ್ಚು ಭಕ್ತಿ ಮಾಡಿದ್ದಾರೆ ಅಂದಾಗ ಹೆಚ್ಚು ಫಲವೂ ಸಿಗುವುದು. ಭಕ್ತಿಯ ಫಲವನ್ನ ಭಗವಂತ ಕೊಡುತ್ತಾರೆ ಎಂದು ಹೇಳುತ್ತಾರೆ. ಆ ತಂದೆ ಜ್ಞಾನಸಾಗರ ಆಗಿದ್ದಾರೆ ಅಂದಾಗ ಅವಶ್ಯವಾಗಿ ಜ್ಞಾನದಿಂದಲೇ ಫಲವನ್ನು ಕೊಡುತ್ತಾರೆ. ಭಕ್ತಿಯ ಫಲದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇದು ಹಳೆಯ ಪ್ರಪಂಚವಾಗಿದೆ ಎಂದು ಹೇಳುತ್ತಾರೆ. ಆದರೆ ಯಾವಾಗಲಿಂದ ಹಳೆಯದಾಯಿತು? ಇದರ ಲೆಕ್ಕಾಚಾರ ತೆಗೆಯಲು ಸಾಧ್ಯವಿಲ್ಲ. ಮನುಷ್ಯ ಸೃಷ್ಟಿರೂಪಿ ವೃಕ್ಷದ ಬೀಜರೂಪ ತಂದೆಯಾಗಿದ್ದಾರೆ, ಸತ್ಯವಾಗಿದ್ದಾರೆ, ಎಂದಿಗೂ ವಿನಾಶವಾಗುವುದಿಲ್ಲ. ಇದಕ್ಕೆ ಉಲ್ಟಾ ವೃಕ್ಷವೆಂದು ಹೇಳಲಾಗುವುದು. ತಂದೆ ಮೇಲಿದ್ದಾರೆ, ಆದ್ದರಿಂದಲೇ ತಂದೆಯನ್ನು ಮೇಲೆ ನೋಡಿ ಕರೆಯುತ್ತಾರೆ. ಶರೀರವಂತೂ ಕರೆಯಲು ಸಾಧ್ಯವಿಲ್ಲ. ಆತ್ಮ ಒಂದು ಶರೀರದಿಂದ ಹೊರಬಂದು ಮತ್ತೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಆತ್ಮ ಚಿಕ್ಕದೂ ಆಗುವುದಿಲ್ಲ, ದೊಡ್ಡದೂ ಆಗುವುದಿಲ್ಲ. ಮೃತ್ಯುವನ್ನ ಹೊಂದುವುದು ಕೂಡ ಸಾಧ್ಯವಿಲ್ಲ. ಈ ಆಟ ಮಾಡಿ ಮಾಡಲ್ಪಟ್ಟಿದೆ. ಪೂರ್ಣ ಆಟದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಂದೆ ತಿಳಿಸುತ್ತಿದ್ದಾರೆ, ಆಸ್ತಿಕರನ್ನಾಗಿ ಮಾಡುತ್ತಿದ್ದಾರೆ. ಜೊತೆ ಜೊತೆಗೆ ಈ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ಲಕ್ಷ್ಮೀನಾರಾಯಣರಲ್ಲಿ ಈ ಜ್ಞಾನ ಇರುವುದಿಲ್ಲ.
ಅಲ್ಲಿ ನಾಸ್ತಿಕ ಆಸ್ತಿಕರ ಬಗ್ಗೆ ಗೊತ್ತೇ ಇರುವುದಿಲ್ಲ. ಇದರ ಬಗ್ಗೆ ತಂದೆ ತಿಳಿಸುತ್ತಾರೆ. ಯಾರೂ ಸಹ ತಂದೆಯನ್ನಾಗಲಿ ರಚನೆಯ ಆದಿ ಮಧ್ಯ ಅಂತ್ಯವನ್ನಾಗಲಿ ಕಾಲದ ಅವಧಿಯನ್ನಾಗಲಿ ತಿಳಿದುಕೊಂಡಿಲ್ಲವೋ ಅಂತಹವರು ನಾಸ್ತಿಕರು. ಈ ಸಮಯದಲ್ಲಿ ತಾವು ಆಸ್ತಿಕರಾಗಿದ್ದೀರಾ. ಸತ್ಯಯುಗದಲ್ಲಿ ಈ ಮಾತುಗಳೇ ಇರುವುದಿಲ್ಲ. ಡ್ರಾಮಾ ಆಗಿದೆ ಅಲ್ವಾ, ಆಟವಾಗಿದೆ ಅಲ್ವಾ. ಯಾವ ಮಾತು ಒಂದು ಸೆಕೆಂಡಿನಲ್ಲಿ ಇರುವುದೋ ಅದು ಇನ್ನೊಂದು ಸೆಕೆಂಡಿನಲ್ಲಿ ಇರುವುದಿಲ್ಲ. ಕಾಲಚಕ್ರ ಟಿಕ್ ಟಿಕ್ ಎಂದು ತಿರುಗುತ್ತದೆ. ಕಳೆದು ಹೋದದ್ದು ಚಕ್ರದಲ್ಲಿ ತಿರುಗುತ್ತಿರುವುದು. ಹೇಗೆ ಚಲನಚಿತ್ರದಲ್ಲಿ 2 ಅಥವಾ 3 ಗಂಟೆಗಳ ನಂತರ ಪುನಃ ಅದೇ ಚಲನಚಿತ್ರ ಚಾಚು ತಪ್ಪದೆ ಪುನರಾವರ್ತನೆ ಆಗುತ್ತದೆ. ಮನೆ ಮಹಲುಗಳು ಬೀಳುತ್ತವೆ, ಪುನಃ ನೋಡಿದಾಗ ಇವೆಲ್ಲವೂ ಹಾಗೆಯೇ ಆಗುತ್ತದೆ. ಅಂದರೆ ಚಾಚು ತಪ್ಪದೆ ಪುನರಾವರ್ತನೆ ಆಗುವುದು. ಇದರಲ್ಲಿ ತಬ್ಬಿಬ್ಬಾಗುವ ಮಾತಂತೂ ಇಲ್ಲ. ಮುಖ್ಯ ಮಾತಾಗಿದೆ ಆತ್ಮರ ತಂದೆ ಪರಮಾತ್ಮ ಆಗಿದ್ದಾರೆ. ಆತ್ಮ ಪರಮಾತ್ಮನಿಂದ ಬಹಳ ಕಾಲ ಅಗಲಿ ಹೋಗಿ ಮರಳಿ ಮತ್ತೆ ತಂದೆಯ ಜೊತೆ ಮಿಲನ ಮಾಡುತ್ತಿದ್ದೇವೆ. ಆತ್ಮರು ಅಗಲಿ ಹೋಗಿ ಪುನಃ ಇಲ್ಲಿ ಪಾತ್ರ ಅಭಿನಯಿಸಲು ಬರುತ್ತೀರಾ. ತಾವು ಪೂರ್ಣ 5000 ವರ್ಷಗಳ ಕಾಲ ತಂದೆಯಿಂದ ಅಗಲಿದ್ದೀರಿ. ನೀವು ಮಧುರ ಮಕ್ಕಳಿಗೆ ಆಲ್ರೌಂಡ್ ಪಾತ್ರ ಸಿಕ್ಕಿದೆ, ಆದ್ದರಿಂದ ತಮಗೆ ತಿಳಿಸಲಾಗುವುದು. ಬಾಬಾ ಹೇಳ್ತಾರೆ, ತಾವು ಮಕ್ಕಳಿಗೆ ಆಲ್ರೌಂಡ್ ಪಾತ್ರ ಅಂದರೆ 84 ಜನ್ಮಗಳ ಪಾತ್ರ ಸಿಕ್ಕಿದೆ. ಜ್ಞಾನಕ್ಕೂ ಸಹ ತಾವೇ ಅಧಿಕಾರಿಗಳಾಗಿದ್ದೀರಾ. ಎಲ್ಲರಿಗಿಂತ ಜಾಸ್ತಿ ಭಕ್ತಿ ಯಾರು ಮಾಡುತ್ತಾರೆಯೋ ಅವರೇ ಜ್ಞಾನದಲ್ಲಿಯೂ ಸಹ ಮುಂದೆ ಹೋಗುತ್ತಾರೆ, ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಮೊಟ್ಟ ಮೊದಲು ಒಬ್ಬ ಶಿವ ತಂದೆ, ಅನಂತರ ದೇವತೆಗಳ ಭಕ್ತಿ ನಡೆಯುತ್ತದೆ, ಅನಂತರ ಪಂಚತತ್ವಗಳ ಭಕ್ತಿಯು ನಡೆಯುತ್ತದೆ. ವೈಭಿಚಾರಿಗಳಾಗುತ್ತಾರೆ. ಈಗ ಬೇಹದ್ದಿನ ತಂದೆ ಬೇಹದ್ದಿನಲ್ಲಿ ಕರೆದುಕೊಂಡು ಹೋಗುತ್ತಾರೆ, ಮತ್ತೆ ಅವರು ಬೇಹದ್ದಿನ ಭಕ್ತಿಯ ಅಜ್ಞಾನದಲ್ಲಿ ಕರೆದುಕೊಂಡು ಹೋಗುತ್ತಾರೆ ಮನುಷ್ಯರೆಲ್ಲ. ಈಗ ತಂದೆ ತಾವು ಮಕ್ಕಳಿಗೆ ತಿಳಿಸುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಒಬ್ಬ ತಂದೆಯನ್ನು ನೆನಪು ಮಾಡಿರಿ. ಆದರೂ ಸಹ ಇಲ್ಲಿಂದ ಹೊರಗೆ ಹೋದ ತಕ್ಷಣ ಮಾಯೆ ಮರೆಸುತ್ತದೆ. ಹೇಗೆ ಪಾಪ ಮಾಡುವುದಿಲ್ಲ ಎಂದು ಗರ್ಭದಲ್ಲಿದ್ದಾಗ ಆತ್ಮ ಪಶ್ಚಾತ್ತಾಪ ಪಡುತ್ತೆ, ಹೇಳುತ್ತೆ ಭಗವಂತ ನಮ್ಮನ್ನು ಆಚೆ ಕಳಿಸಿ, ನಾನೇನು ಪಾಪ ಮಾಡೋದಿಲ್ಲ ಎಂದು. ಹೊರಗೆ ಬಂದ ನಂತರ ಅದೆಲ್ಲ ಅಲ್ಲೇ ಮರ್ತೋಗ್ಬಿಡ್ತಾರೆ. ಹೊರಗೆ ಬಂದ್ಮೇಲೆ ಮತ್ತೆ ಪಾಪ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇಲ್ಲಿಯೂ ಕೂಡ ಹಾಗೆ, ಹೊರಗೆ ಹೋದ ಮೇಲೆ ತಕ್ಷಣ ಮರೆಯುತ್ತಾರೆ. ಇದು ಸ್ಮೃತಿ ಮತ್ತು ವಿಸ್ಮೃತಿಯ ಆಟವಾಗಿದೆ. ಈಗ ತಾವು ತಂದೆಯ ದತ್ತು ಮಕ್ಕಳಾಗಿದ್ದೀರಾ. ಶಿವ ತಂದೆ ಆಗಿದ್ದಾರೆ. ಅವರು ಎಲ್ಲ ಆತ್ಮಗಳ ಬೇಹದ್ದಿನ ತಂದೆಯಾಗಿದ್ದಾರೆ. ಎಷ್ಟು ದೂರದಿಂದ ಬರುತ್ತಾರೆ.
ಅವರ ಮನೆ ಪರಮಧಾಮವಾಗಿದೆ. ಪರಮಧಾಮದಿಂದ ಬರುತ್ತಾರೆ ಅಂದ ಮೇಲೆ ಉಡುಗೊರೆಯನ್ನ ಅವಶ್ಯವಾಗಿ ತರುತ್ತಾರೆ. ಅಂಗೈಯಲ್ಲಿ ಸ್ವರ್ಗದ ಉಡುಗೊರೆ ತರುತ್ತಾರೆ ಮತ್ತು ತಿಳಿಸುತ್ತಾರೆ, ಮಕ್ಕಳೇ, ಸೆಕೆಂಡಿನಲ್ಲಿ ಸ್ವರ್ಗದ ರಾಜ್ಯಭಾಗ್ಯ ದೊರೆಯುವುದು. ಕೇವಲ ತಂದೆಯನ್ನು ಅರಿತುಕೊಳ್ಳಿ. ಎಲ್ಲ ಆತ್ಮರಿಗೆ ತಂದೆ ಶಿವ ತಂದೆಯಾಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮ ತಂದೆಯಾಗಿದ್ದೇನೆ, ನಾನು ಹೇಗೆ ಬರುತ್ತೇನೆಂದು ನಿಮಗೆ ತಿಳಿಸುತ್ತೇನೆ. ನನಗೆ ರಥವಂತೂ ಅವಶ್ಯವಾಗಿ ಬೇಕು. ಯಾವ ರಥ? ಯಾವುದೇ ಮಹಾತ್ಮರ ಶರೀರವನ್ನ ಆಧಾರವಾಗಿ ಪಡೆಯುವುದಿಲ್ಲ. ತಾವು ಬ್ರಹ್ಮನಿಗೆ ಭಗವಂತ ಎಂದು ಹೇಳುತ್ತೀರಾ, ಬ್ರಹ್ಮರವರಿಗೆ ಭಗವಂತ ದೇವತೆ ಎಂದು ಹೇಳುತ್ತೀರಾ. ಈ ರೀತಿ ಮನುಷ್ಯರು ಹೇಳ್ತಾರೆ. ಅರೇ, ನಾವೆಲ್ಲಿ ಹೇಳ್ತೀವಿ ಬ್ರಹ್ಮರವರಿಗೆ ಭಗವಂತ ಎಂದು? ಶಿವ ಭಗವಂತ ಆಗಿದ್ದಾರೆ, ಬ್ರಹ್ಮ ದೇವತೆಯಾಗಿದ್ದಾರೆ. ವೃಕ್ಷದಲ್ಲಿ ಪೂರ್ಣ ತುದಿಯಲ್ಲಿ ನಿಂತಿದ್ದಾರೆ. ಈಗ ಇಡೀ ವೃಕ್ಷ ತಮೋ ಪ್ರಧಾನವಾಗಿದೆ. ಬ್ರಹ್ಮರವರು ಸಹ ಇಲ್ಲಿ ನಿಂತಿದ್ದಾರೆ ಅಂದ ಮೇಲೆ ಬಹಳ ಜನ್ಮಗಳ ಅಂತಿಮ ಜನ್ಮವಾಯಿತು ಅಲ್ವಾ? ಸ್ವಯಂ ಬ್ರಹ್ಮರವರೇ ತಿಳಿಸುತ್ತಾರೆ, ನನ್ನ ಅಂತಿಮ ಜನ್ಮದಲ್ಲಿ ವಾನಪ್ರಸ್ಥ ಸ್ಥಿತಿಯಲ್ಲಿದ್ದಾಗ ತಂದೆ ಬಂದಿದ್ದಾರೆ. ಅವರು ಬಂದು ವ್ಯಾಪಾರ ವ್ಯವಹಾರವನ್ನು ಬಿಡಿಸಿದರು. 60 ವರ್ಷಗಳ ಕಾಲ ಭಗವಂತನನ್ನು ಮಿಲನ ಮಾಡಲು ಭಕ್ತಿ ಮಾಡುತ್ತಾರೆ. ನಂತರ ಭಗವಂತ ಸಿಗ್ತಾರೆ. ತಾವೆಲ್ಲರೂ ಕೂಡ ಮನುಷ್ಯರ ಮತದಲ್ಲಿದ್ದೀರಿ. ಈಗ ತಂದೆ ತಮಗೆ ಶ್ರೀಮತವನ್ನ ಕೊಡುತ್ತಿದ್ದಾರೆ. ಶಾಸ್ತ್ರಗಳನ್ನ ಬರೆಯುವವರು ಮನುಷ್ಯರಾಗಿದ್ದಾರೆ. ಭಗವಂತ ಬರೆಯುವುದು ಓದುವುದನ್ನ ಮಾಡುವುದಿಲ್ಲ. ಸತ್ಯಯುಗದಲ್ಲಿ ಶಾಸ್ತ್ರಗಳು ಇರುವುದಿಲ್ಲ. ಶಾಸ್ತ್ರಗಳಲ್ಲಿ ಎಲ್ಲ ಕರ್ಮಕಾಂಡಗಳನ್ನ ಬರೆದಿದ್ದಾರೆ. ಇಲ್ಲಿ ಆ ಮಾತಿಲ್ಲ. ತಾವು ನೋಡುತ್ತೀರ, ತಂದೆ ಜ್ಞಾನವನ್ನು ತಿಳಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಬಹಳ ಶಾಸ್ತ್ರಗಳನ್ನ ಓದಿದ್ದೇವೆ. ತಾವು ವೇದ ಶಾಸ್ತ್ರಗಳನ್ನ ಓದಿದ್ದೀರಾ ಎಂದು ಯಾರಾದರೂ ನಿಮ್ಮನ್ನು ಕೇಳಿದರೆ ಅವರಿಗೆ ಹೇಳಿರಿ, ಎಲ್ಲ ಮನುಷ್ಯರಿಗಿಂತ ನಾವೇ ಜಾಸ್ತಿ ಒಪ್ಪುತ್ತೇವೆ. ಪ್ರಾರಂಭದಿಂದ ಅವ್ಯಭಿಚಾರಿ ಭಕ್ತಿಯನ್ನು ನಾವೇ ಪ್ರಾರಂಭ ಮಾಡಿದೆವು. ಈಗ ನಮಗೆ ಜ್ಞಾನ ಸಿಕ್ಕಿದೆ. ಜ್ಞಾನದಿಂದ ಸದ್ಗತಿಯಾಗುವುದು ಅಂದಾಗ ಭಕ್ತಿ ಏನು ಮಾಡುವುದು? ತಂದೆ ಹೇಳುತ್ತಾರೆ, ಮಕ್ಕಳೇ, ಕೆಟ್ಟದ್ದನ್ನು ನೋಡಬೇಡಿ, ಕೇಳಬೇಡಿ, ಹೇಳಬೇಡಿ, ಮಾಡಬೇಡಿ, ಯೋಚನೆಯೂ ಮಾಡಬೇಡಿ. ತಂದೆ ಬಹಳ ಸರಳವಾಗಿ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ನಾನು ಆತ್ಮ ಆಗಿದ್ದೇನೆ. ಅವ್ರು ಹೇಳ್ತಾರೆ ನಾನು ಅಲ್ಲ, ಅಂದ್ರೆ ಭಗವಂತ ಸರ್ವವ್ಯಾಪಿ ಅಂತ ಹೇಳ್ತಾರೆ. ಆದ್ರೆ ತಂದೆ ಹೇಳ್ತಾರೆ ನೀವು ಆತ್ಮ ಆಗಿದ್ದೀರಾ ಅಷ್ಟೇ.
ತಂದೆಯ ಮಗುವಾಗಿದ್ದೀರಾ, ಇದನ್ನೇ ಮಾಯೆ ಮರೆಸ್ಬಿಡತ್ತೆ ಪದೇ ಪದೇ. ದೇಹದ ಅಭಿಮಾನದಲ್ಲಿ ಬರುವುದರಿಂದ ಉಲ್ಟಾ ಕೆಲಸಗಳನ್ನು ಮಾಡುತ್ತಾರೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಮಕ್ಕಳೇ ತಂದೆಯನ್ನು ಮರೆಯದಿರಿ, ಸಮಯವನ್ನು ವ್ಯರ್ಥ ಮಾಡಬೇಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ರಚಯಿತ ಮತ್ತು ರಚನೆಯ ರಹಸ್ಯವನ್ನು ಯಥಾರ್ಥವಾಗಿ ತಿಳಿದುಕೊಂಡು ಆಸ್ತಿಕರಾಗಬೇಕು. ನಾಟಕದ ಜ್ಞಾನದಲ್ಲಿ, ಡ್ರಾಮಾದ ಜ್ಞಾನದಲ್ಲಿ ತಬ್ಬಿಬ್ಬಾಗಬಾರದು. ತಮ್ಮ ಬುದ್ಧಿಯನ್ನು ಸೀಮಿತತನದಿಂದ ಅಂದರೆ ಹದ್ದಿನಿಂದ ಹೊರತೆಗೆದು ಬೇಹದ್ದಿನಲ್ಲಿ ತೆಗೆದುಕೊಂಡು ಹೋಗಬೇಕು. ಎರಡನೆಯದು, ಸೂಕ್ಷ್ಮವತನವಾಸಿ ಫರಿಷ್ಠೆ ಆಗಲು ಸಂಪೂರ್ಣ ಪವಿತ್ರರಾಗಬೇಕು. ಆತ್ಮನಲ್ಲಿ ತುಂಬಿರುವ ಕೊಳಕನ್ನು ನೆನಪಿನ ಬಲದಿಂದ ಸ್ವಚ್ಛ ಮಾಡಿಕೊಳ್ಳಬೇಕು. ವರದಾನ, ಈಶ್ವರಿಯ ರಸದ ಅನುಭವ ಮಾಡಿ ಏಕರಸ ಸ್ಥಿತಿಯಲ್ಲಿ ಸ್ಥಿತರಾಗಿರುವಂತಹ ಶ್ರೇಷ್ಠ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ, ಯಾವ ಮಕ್ಕಳು ಈಶ್ವರಿಯ ರಸದ ಅನುಭವ ಮಾಡುತ್ತಾರೆ ಅವರಿಗೆ ಪ್ರಪಂಚದ ಬೇರೆಲ್ಲ ರಸಗಳು ಸಪ್ಪೆ ಎನಿಸುತ್ತದೆ. ಎಲ್ಲಿ ಒಂದೇ ಒಂದು ರಸ ಮಧುರವಾಗಿರುತ್ತದೆ ಆಗ ಆ ಒಂದು ಕಡೆ ಎಲ್ಲರ ಗಮನ ಹರಿಯುತ್ತದೆ. ಸಹಜವಾಗಿ ಒಂದೇ ಕಡೆ ಮನಸ್ಸು ಹೋಗುತ್ತದೆ, ಪರಿಶ್ರಮ ಅನಿಸುವುದಿಲ್ಲ. ತಂದೆಯ ಸ್ನೇಹ, ತಂದೆಯ ಸಹಯೋಗ, ತಂದೆಯ ಜೊತೆ, ತಂದೆಯ ಮೂಲಕ ಸರ್ವ ಪ್ರಾಪ್ತಿಗಳು ಸಹಜವಾಗಿ ಏಕರಸ ಸ್ಥಿತಿಯನ್ನು ತಯಾರು ಮಾಡುತ್ತದೆ. ಇಂತಹ ಏಕರಸ ಸ್ಥಿತಿಯಲ್ಲಿ ಸ್ಥಿತರಾಗಿರುವಂತಹ ಆತ್ಮರೇ ಶ್ರೇಷ್ಠರು. ಸ್ಲೋಗನ್, ಕೆಟ್ಟದ್ದನ್ನು ಸಮಾವೇಶ ಮಾಡಿಕೊಂಡು ರತ್ನಗಳನ್ನು ಕೊಡುವುದೇ ಮಾಸ್ಟರ್ ಸಾಗರ ಆಗುವುದಾಗಿದೆ. ಓಂ ಶಾಂತಿ.